ಹರೇ ಶ್ರೀನಿವಾಸ. ಹಾದಿ ಮೆರೆದು ಬಂದನಲ್ಲೇ ಮನ್ನಾರು ಕೃಷ್ಣ, ಬೀದಿ ಮೆರೆದು ಬಂದನಲ್ಲೇ. ಹಾದಿ ಮೆರೆದು ಬಂದನಲ್ಲೇ ಮನ್ನಾರು ಕೃಷ್ಣ, ಬೀದಿ ಮೆರೆದು ಬಂದನಲ್ಲೇ. ಹಾದಿ ಮೆರೆದು ಬಂದನಲ್ಲೇ ಮನ್ನಾರು ಕೃಷ್ಣ, ಬೀದಿ ಮೆರೆದು ಬಂದನಲ್ಲೇ. ಹಾದಿ ಮೆರೆದು ಬಂದನಲ್ಲೇ, ಬೀದಿ ಮೆರೆದು ಬಂದನಲ್ಲೇ, ಹಾದಿ ಮೆರೆದು ಬಂದನಲ್ಲೇ ಮನ್ನಾರು ಕೃಷ್ಣ, ಬೀದಿ ಮೆರೆದು ಬಂದನಲ್ಲೇ. ಹಾದಿ ಮೆರೆದು ಬಂದನಲ್ಲೇ ಮನ್ನಾರು ಕೃಷ್ಣ, ಬೀದಿ ಮೆರೆದು ಬಂದನಲ್ಲೇ. ನಂದಗೋಕುಲದಿ ಪುಟ್ಟಿ ಬೃಂದಾವನದೊಳಗಾಡಿ, ನಂದಗೋಕುಲದಿ ಪುಟ್ಟಿ ಬೃಂದಾವನದೊಳಗಾಡಿ, ನಂದಗೋಕುಲದಿ ಪುಟ್ಟಿ ಬೃಂದಾವನದೊಳಗಾಡಿ, ಇಂದಿರ ರಮಣ ಬಂದನಲ್ಲೇ ಮನ್ನಾರು ಕೃಷ್ಣ, ಹಾದಿ ಮೆರೆದು ಬಂದನಲ್ಲೇ ಮನ್ನಾರು ಕೃಷ್ಣ, ಬೀದಿ ಮೆರೆದು ಬಂದನಲ್ಲೇ. ನೀಲದೊಡವೆ ಗೆಜ್ಜೆ ಇಟ್ಟು ಕಾಲಂದುಗೆ ಕಡಗ ತೊಟ್ಟು, ನೀಲದೊಡವೆ ಗೆಜ್ಜೆ ಇಟ್ಟು ಕಾಲಂದುಗೆ ಕಡಗ ತೊಟ್ಟು, ನೀಲದೊಡವೆ ಗೆಜ್ಜೆ ಇಟ್ಟು ಕಾಲಂದುಗೆ ಕಡಗ ತೊಟ್ಟು, ನೀಲವರ್ಣ ಬಂದನಲ್ಲೇ ಮನ್ನಾರು ಕೃಷ್ಣ, ಹಾದಿ ಮೆರೆದು ಬಂದನಲ್ಲೇ ಮನ್ನಾರು ಕೃಷ್ಣ, ಬೀದಿ ಮೆರೆದು ಬಂದನಲ್ಲೇ. ಹಾರ ತುರುಬು ಚೌರಿ ಮೊಲ್ಲೆ ಅರಳೆಲೆ ಗೊಂಡೆ ನೀಟ್ಟು, ಹಾರ ತುರುಬು ಚೌರಿ ಮೊಲ್ಲೆ ಅರಳೆಲೆ ಗೊಂಡೆ ನಿಟ್ಟು, ಹಾರ ತುರುಬು ಚೌರಿ ಮಲ್ಲೆ ಅರಳೆಲೆ ಗೊಂಡೆ ನಿಟ್ಟು, ವಾರಿಜಾಕ್ಷ ಬಂದನಲ್ಲೇ ಮನ್ನಾರು ಕೃಷ್ಣ, ಹಾದಿ ಮೆರೆದು ಬಂದನಲ್ಲೇ ಮನ್ನಾರು ಕೃಷ್ಣ, ಬೀದಿ ಮೆರೆದು ಬಂದನಲ್ಲೇ. ಹಾದಿ ಮೆರೆದು ಬಂದನಲ್ಲೇ ಮನ್ನಾರು ಕೃಷ್ಣ, ಬೀದಿ ಮೆರೆದು ಬಂದನಲ್ಲೇ. ಕಡಗೋಲು ವೇಣು ಪಿಡಿದು ಕಡಗದ ಮರವನೇರಿ, ಕಡಗೋಲು ವೇಣು ಪಿಡಿದು ಕಡಗದ ಮರವನೇರಿ, ಕಡಗೋಲು ವೇಣು ಪಿಡಿದು ಕಡಗದ ಮರವನೇ ಉಡುಪಿ ಕೃಷ್ಣ ಬಂದನಲ್ಲೇ, ಮನ್ನಾರು ಕೃಷ್ಣ ಹಾದಿ ಮೆರೆದು ಬಂದನಲ್ಲೇ, ಮನ್ನಾರು ಕೃಷ್ಣ ಬೀದಿ ಮೆರೆದು ಬಂದನಲ್ಲೇ, ಹಾದಿ ಮೆರೆದು ಬಂದನಲ್ಲೇ, ಮನ್ನಾರು ಕೃಷ್ಣ ಬೀದಿ ಮೆರೆದು ಬಂದನಲ್ಲೇ. ಮಾರನ ಪಿತನು ತಾನು ದ್ವಾರಕೆಯ ವಾಸನೆಂದು, ಮಾರನ ಪಿತನು ತಾನು ದ್ವಾರಕೆಯ ವಾಸನೆಂದು, ಮಾರನ ಪಿತನು ತಾನು ದ್ವಾರಕೆಯ ವಾಸನೆಂದು ಪುರಂದರ ವಿಠಲ ಬಂದನಲ್ಲೇ, ಮನ್ನಾರು ಕೃಷ್ಣ ಹಾದಿ ಮೆರೆದು ಬಂದನಲ್ಲೇ, ಮನ್ನಾರು ಕೃಷ್ಣ ಬೀದಿ ಮೆರೆದು ಬಂದನಲ್ಲೇ, ಹಾದಿ ಮೆರೆದು ಬಂದನಲ್ಲೇ, ಮನ್ನಾರು ಕೃಷ್ಣ ಬೀದಿ ಮೆರೆದು ಬಂದನಲ್ಲೇ, ಹಾದಿ ಮೆರೆದು ಬಂದನಲ್ಲೇ, ಬೀದಿ ಮೆರೆದು ಬಂದನಲ್ಲೇ, ಹಾದಿ ಮೆರೆದು ಬಂದನಲ್ಲೇ, ಮನ್ನಾರು ಕೃಷ್ಣ ಹಾದಿ ಮೆರೆದು ಬಂದನಲ್ಲೇ, ಮನ್ನಾರು ಕೃಷ್ಣ ಬೀದಿ ಮೆರೆದು ಬಂದನಲ್ಲೇ, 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 ಮನ್ನಾರು ಕೃಷ್ಣ ಬೀದಿ ಮೆರೆದು ಬಂದನಲ್ಲೇ, ಮನ್ನಾರು ಕೃಷ್ಣ ಬೀದಿ ಮೆರೆದು ಬಂದನಲ್ಲೇ. ಧನ್ಯವಾದಗಳು.